ಮೊದಲು ಹೋಗ್ತೀವಿ. ನಮಸ್ಕಾರ. ಗ್ಯಾಸ್ ಕಾಲ್ ಅಲ್ಲಿ ಅಲ್ಲಿ ಯಾವ ಐತಿ? ಇಲ್ಲಿ ನೋಡಿದ್ರೆ ಗ್ಯಾಸೇ ಇಲ್ವಲ್ಲ? ಗ್ಯಾಸೇ ಇಲ್ಲ. ದೋಸೆ ಹಂಚೆಲ್ಲ ಹೋಯ್ತು. ಯಾವ ಆಯ್ತು? ಗ್ಯಾಸ್ ಇದೆ ಅನ್ಕೊಂಡ್ರೆ. ವಿಜಯ್ ಭವ. ಹಾಂ, ಇದರಲ್ಲೂ ಇಲ್ಲಲ್ಲ. ಏನು ಗ್ಯಾಸೇ ಇಲ್ಲ ಇದರಲ್ಲಿ, ಅದರಲ್ಲೂ ಇಲ್ಲ. ಸುಖೀ ಭವ ಸುಮಂಗಲಿ. ನಮಸ್ಕಾರಂ, ಶುಭೋದಯಂ, ಸುಪ್ರಭಾತಂ. ಹೇಗಿದ್ದೀರಾ ಎಲ್ಲರೂ? ಯಾರೋ ಒಬ್ಬರು ಲೈವ್ ಬಂದಿದ್ದೀರಾ, thank you so much ನಮ್ಮ ಲೈವ್ಗೆ ಜಾಯ್ನ್ ಆಗಿತ್ತು ಇವತ್ತು. ನಮಗೆ ಗೊತ್ತಿದೆ, ನಮಗೆ ಗೊತ್ತಿದೆ ಎಲ್ಲಿ ಹೋದರೆ ಅನಾಹುತ ಆಗುತ್ತೆ ಅಂತ. ಆದರೂ ನಾವು ಅಲ್ಲಿಗೆ ಹೋಗ್ತೀವಿ ಅಂದರೆ ಅದು ನಮ್ಮ ಕರ್ಮ ರಿಟರ್ನ್, ಅದು ನಮ್ಮ ಕರ್ಮ ರಿಟರ್ನ್. ಅದಕ್ಕೆ ನಾವು ಅಲ್ಲಿಗೆ ಹೋಗ್ತೀವಿ. ನಮ್ಗೆ ಆ ಥರ ಆಗಬೇಕು ಅಂತ ಹಣೆ ಬರದಲ್ಲಿ ಬರೆದ್ಬಿಟ್ಟಿರುತ್ತೆ, ಅದಕ್ಕೆ ಆ ಸ್ಥಳಕ್ಕೆ ಹೋಗ್ತೀವಿ. ಅದಕ್ಕೆ ಆಗಬಾರ್ದಾಗುತ್ತೆ. ಏನು ಹೇಳ್ತಾ ಇದ್ದೀನಿ ಅಂದ್ಕೊಂಡ್ರೆ ಹೇಳ್ತೀನಿ, ಕೇಳಿಸ್ಕೊಂಡು.
Good morning. ನಮಗೆ ಲೈವ್ಗೆ ಜಾಯ್ನ್ ಆಗಿದ್ದೀವಿ, ನಿಮಗೆ ಧನ್ಯವಾದಗಳು. ಎಲ್ಲಿಂದ ನೋಡ್ತಾ ಇದ್ದೀರಾ ಅಂತ ಕಮೆಂಟ್ ಮಾಡಿ ದಯವಿಟ್ಟು. ಒಬ್ಬರೇ ಒಬ್ಬರು ಇದ್ದೀರಾ ಲೈವಲ್ಲಿ? ನಮಗೆ ಲೈವ್ಗೆ ಒಂದು ಲೈಕ್ ಕೊಡಿ. ಎಲ್ಲಿಂದ ನೋಡ್ತಾ ಇದ್ದೀರಾ ಅಂತ ಕಾಮೆಂಟ್ ಮಾಡಿ ಪ್ಲೀಸ್. ಏನು ಕನ್ಸ್ಕೊಂಡ್ರಿ ಅಂತ ಹೇಳಿ. ಇವತ್ತು ನಾನು ಮಾತಾಡ್ತಾ ಇರೋದು ವಿಜಯ್ ದಳಪತಿ ರ್ಯಾಲಿಲಿ ದುರಂತ ಆಗಿದೆ. ಜನಗಳಿಗೆ ಗೊತ್ತಿರುತ್ತೆ ಅಷ್ಟು ರಶ್ ಇದೆ, ಅಲ್ಲಿ ಹೋದರೆ ಅನಾಹುತ ಆಗುತ್ತೆ ಅಂತ. ಆದರೂ ಅಲ್ಲಿಗೆ ಹೋಗ್ತಾರೆ. ಅದು ಚಿಕ್ಕ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಎತ್ಕೊಂಡು ಹೋಗ್ತಾರೆ. ಪ್ರತಿಗಾನ್ ಲೈಕ್ ಕೊಟ್ಟಿದ್ದಾ? ಪ್ರತಿಗಾನ್ ಲೈಕ್ ಕೊಟ್ಟ, ಕಮೆಂಟ್ ಮಾಡಿದ್ದಾನೆ ಪ್ರದೀಪ್ ಶೆಟ್ಟಿ. ಪ್ರದೀಪ್ ಶೆಟ್ಟಿ ಟಿಫನ್ ತಿಂದ್ರ ತಗೊಳ್ಳಿ. ಆನಿ ಚೋಲೆ ಭಟೋರೆ ಇಕ್ತೀನಿ ನಿಮ್ಮ ಬಾಯಿಗೆ. ಆನಿ ಆನಿ. ಅಜ್ಜಿ ಅಜ್ಜಿ ಇಲ್ಲಿ ಬಾ ಅಜ್ಜಿ. ಪ್ರದೀಪ್ ಶೆಟ್ಟಿಗೆ ಆಯ್ ಮಾಡಜ್ಜಿ, ಹಾಯ್ ಅನ್ನು.
ಬಾಯ್ ಬಾಯ್. ನಾನೇ.
ನೀನೇನಾ?
ಏನು ಮಾಡ್ತೀಯ? ನಾನು ಯಾರು?
ಯಾರು ಅನ್ಕೊಂಡ? ನಿನಗೆ ನೀನೇ ಆಯ್ ಮಾಡ್ಕೋತಾ ಇದ್ಯಾ? ಇಬ್ಬರು ನೋಡ್ತಾ ಇದ್ದೀರಾ? ಮೂರು ಜನ ನೋಡ್ತಾ ಇದ್ದೀರಾ? ಮೂರು ಜನಕ್ಕೂ ನಮ್ಮ ಲೈವಲ್ಲಿ ಸ್ವಾಗತ. ಮೂರು ಜನನು ಲೈಕ್ ಮಾಡಿ ದಯವಿಟ್ಟು. ಆಮೇಲೆ ಎಲ್ಲಿಂದ ನೋಡ್ತಾ ಇದ್ದೀರಾ ಅಂತ ಒಂದು ಕಮೆಂಟ್ ಮಾಡಿ. ಏನು ಟಿಫನ್ ತಿಂದರು ಅಂತ ಹೇಳಿ. ಇವತ್ತು ವಿಜಯ್ ದಳಪತಿ ಅವರ ರ್ಯಾಲಿಯಲ್ಲಿ ಆ ದುರಂತ ಏನಾಗಿದೆ, ಮಕ್ಕಳು ಕರ್ಕೊಂಡೋಗಿದ್ದಾರೆ, ಉಸಿರಾಟ ತೊಂದರೆ ಆಗಿದೆ, ಜನಗಳು ಬಿದ್ದೋಗಿದ್ದಾರೆ, ಆ ಜನಗಳಿಗೆ ಏನೋ ಆಗ್ತಾ ಇದೆ ಅನ್ನೋ ಒಂದು ಆತಂಕ ಶುರುವಾಗಿ ಓಡೋಗಿದ್ದಾರೆ. ಕಾಲು ತುಳಿತಾಗೋಗ್ಬಿಟ್ಟು ಸುಮಾರು ಒಂದು 40 ಜನ ಸತ್ತೋಗಿದ್ದಾರೆ. ಸುಮಾರು ಜನ ಗಾಯಗೊಂಡು ಹಾಸ್ಪಿಟ್ಲಲ್ಲಿದ್ದಾರೆ. ಈ ಘಟನೆಗಳನ್ನ ನಾವು ವರ್ಷಕ್ಕೆ ಒಂದೆರಡು ನೋಡ್ತಾನೆ ಇರ್ತೀವಿ. ನಮಗೆಲ್ಲರಿಗೂ ಗೊತ್ತಿದೆ ಜನ ಜಾಸ್ತಿ ಸೇರಿದಾಗ ಈ ರೀತಿ ಆಗುತ್ತೆ ಅಂತ. ಆಗುತ್ತೆ ಅಂತ ಗೊತ್ತಿದ್ರು ನಾವು ಅಲ್ಲಿ ಯಾಕೆ ಹೋಗ್ತೀವಿ ಅಂದರೆ, ಅದು ನಮಗೆ ನಮ್ಮ ಕರ್ಮ ರಿಟರ್ನ್ ಅಂತ ಹೇಳ್ತಾರಲ್ಲ, ಹಿಂದಿನ ಜನ್ಮ ಮುಂದಿನ ಜನ್ಮ, ಈ ಜನ್ಮದಲ್ಲಿ ನಾವು ಏನೇನು ಮಾಡಿರ್ತೀವೋ ಅದ್ರ ಎಲ್ಲ ಕರ್ಮ ಫಲ ನಮ್ಮನ್ನು ಅಲ್ಲಿ ಕರ್ಕೊಂಡು ಹೋಗ್ಬಿಡುತ್ತೆ. ನಮಗೆ ಗೊತ್ತಿದೆ ಅಲ್ಲಿ ಹಂಗೆ ಆಗುತ್ತೆ, ಅಷ್ಟು ಜನ ಸೇರ್ತಾರೆ, ಅಲ್ಲಿ ತೊಂದರೆ ಆಗುತ್ತೆ ಅಂತ ಗೊತ್ತಿದ್ರು ನಾವು ಅಲ್ಲಿಗೆ ಹೋಗ್ತೀವಿ ಅಂದರೆ, ಹೋಗ್ಬೇಕು ಅನ್ನೋ ಪರಿಸ್ಥಿತಿ ಬರುತ್ತೆ ಅಂದರೆ ಅದು ನಮ್ಮನ್ನು ಕರ್ಕೊಂಡು ಹೋಗುತ್ತೆ.
ಈ ಥರ ದುರಂತಗಳು ನಿಜವಾಗ್ಲೂ ತುಂಬಾ ಜಾಸ್ತಿ ಮನಸ್ಸಿಗೆ ನೋವಿಕ್ತವೆ. ಜನಗಳಿಗೆ ಯಾಕೆ ಅರ್ಥ ಆಗಲ್ಲೋ? ಸುಮ್ಮನೆ ನಾವು ಹೇಳ್ಕೊಂಬೋದು ಜನಗಳು ಯಾಕೆ ಹೋಗ್ತಾರಲ್ಲಿ, ಯಾಕೆ ಹಂಗೆ ಮಾಡ್ತಾರೆ ಅಂತ. ಲೇ ಏನದು? ಅಜ್ಜಿ ಎಲ್ಲೋದ್ರೂ ನೀರು ಚೆಲ್ತಾಳಪ್ಪ.
ನಾನು ಹ್ಞೂ ಅನ್ಕೊಂಡು ನೀನು
ಇಲ್ಲಿ ಕುತ್ಕೊಂಡ್ರು ಚೆಲ್ಬಿಡ್ತಾಳೆ, ಅಲ್ಲೂ ಚೆಲ್ಬಿಡ್ತಾಳೆ ಅಜ್ಜಿ.
ಬಟ್ಟೆ ತಂದ್ಕೊಡಕ್ಕೆ. ನಾನು ನೀನು ವಾ ವಾ ಹ್ಞೂ ಅನ್ಕೊಂಡು ಸಿಗ್ತಾ ಇದೆ.
ಯಾಕೆ ನೀನು ಎಲ್ಲ ಕಡೆ ನೀರು ಚೆಲ್ಲೋದು?
ಇಲ್ಲ, ಚೆಲ್ಲಲ್ಲ. ನಾನು ಬಾಟ್ಲು ನಾನು ಎತ್ಕೊಂಡಿರ್ತೀನಿ, ನೀರು ಖಾಲಿ ಮಾಡ್ಕೊಂಡು ನಾನು ನಿಮ್ಮ ನೀರೇ ಕುಡಿಯಲ್ಲ.
ಅಜ್ಜಿ ಕುತ್ಕೊಂತ ಇಡ್ಲಿ ತಿಂತಾ ಇದ್ದಾಗೂ ನೀರು ಚೆಲ್ಕೊಂಡ್ಬಿಡ್ತಾಳೆ, ಜಗ್ಗೆತ್ಕೊಂಡು ಕುಡಿತಾಳೆ, ಮೈ ಮೇಲೆ ಚೆಲ್ಕೊಂಡ್ಬಿಡ್ತಾಳೆ ಅಜ್ಜಿನ.
ಇಲ್ಲ ಇಲ್ಲ ಇಲ್ಲ, ಬಾಟ್ಲಲ್ಲಿ ಕುಡಿಯೋಲ್ಲ.
ಒಳ್ಳೆ ಅಜ್ಜಿ ಪಾಪ.
ಏನು ಮಾಡ್ತೀಯ? ನಾನು ಬಾಟ್ಲು ಸಿಕ್ಕಿದೆ, ಬಾಟ್ಲಲ್ಲಿ ಇದಕ್ಕೆ ಒಂದು ಬಂದಿರ್ಲಿ.
ಅಲ್ಲೇನು ಹಾಕಮ್ಮ ಪುಟ, ಚೀಲ ಒಂದು ಹಾಕ್ಬಿಟ್ಟ ನಾನು.
ಇವಾಗ ನೋಡು, ಅವ್ರ ಹತ್ರ ಮಾತಾಡ್ಕೊಂಡು ತೊಟ್ಟು ಚೆಲ್ಲಲ್ಲ. ಇಲ್ಲಪ್ಪ, ಇಲ್ಲಲ್ಲಪ್ಪ.
ಮೊಮ್ಮಗಳು ಚೆನ್ನಾಗವಳ ಅಜ್ಜಿ?
ಹಾಂ, ಇವತ್ತು ರಜಾ.
ಎಲ್ಲವಳು ಇವಾಗ?
ಪಾಪ ಜೊತೆ ನಾನು
ಭಾನುವಾರ.
ಚೀಲ ಒಂದು ಹಾಕಮ್ಮ ಅಲ್ಲಿ ನೀರ ಹತ್ರ.
ಅಮ್ಮಗ ಹಾಕಮ್ಮ ಹಂಗಿದ್ದೆ ಯಾವ್ದು.
ಊರು ಬಂದಿಲ್ಲ ಅಜ್ಜಿ?
ಇಲ್ಲ, ಪ್ಲೇಟು ಅಂತ ಅಂತ ಅಂದ್ರೆ ನಾನು ಅವ್ರ ಹತ್ರ ಅನ್ಕೊಂಡು ಅದಕ್ಕೆ ಹೇಳ್ತಾರೆ.
ಅಲ್ಲ ಅಜ್ಜಿ, ಮೊಮ್ಮಗಳು ಬಂದವಳೇನು ಮನೆಗೆ?
ಹಾಂ. ಹ್ಞೂ, ಬಂದೋಳಿ ಭಾನುವಾರ.
ಬೇರೆ ದಿನ ಬೆಂಗಳೂರಲ್ಲೇ ಇರ್ತಾಳ?
ಹಾಂ, ರಾತ್ರಿ ಸಾಯಂಕಾಲ ಬಂದು 7 ಗಂಟೆ.
ಸಾಯಂಕಾಲ ಬಂದು 7 ಗಂಟೆಗೆ ಬಂದ್ಬಿಡ್ತಾಳ?
ಹಾಂ, ಅವ್ರ ಜೊತೆಗೆ ಇನ್ನೂ ಹೋಗ್ತಾರೆ ಹಿಂದೂ ಹುಡುಗರು ಅವರೇ ಇನ್ನೂ.
ಹಾಂ ಹಾಂ ಹಾಂ.
ಅವ್ರನ್ನ ಮೂರು ಜನ.
ಅಂದರೆ ನಿಮಗೆ ಊಟಕ್ಕೆ ಇರೋಕ್ಕೆ ದುಡ್ಡಿಗೆ ಏನು ಸಮಸ್ಯೆ ಇಲ್ಲ, ಏನೋ ಒಂದು ದುಡಿಬೇಕು, ದುಡಿತಾ ಇದ್ದೀರ ಅಷ್ಟೇ ಅಲ್ವಾ?
ಹಾಂ. ಅಷ್ಟೇಪ್ಪ ಇರೋದೇ
ನೋಡಲ್ಲ ಎಷ್ಟು ಕಡಿಮೆ.
ಏನಿಲ್ಲ, ಮಾಡೋದೇ ಅವ್ರ ಕಾರ್ಯ.
ಐಸಿಲ್ಲ.
ಮೂರು ಅಪ್ಪ ಕಂಡು ನಾನು ಟೀ ಮಾಡಪ್ಪ ನೀನು ಹಾಕೋ.
3 ಜನ ನೋಡ್ತಾ ಇದ್ದೀರಾ, 3 ಜನ ಬಂದಿದ್ದಾರೆ.
ಮೂರು ಜನಕ್ಕೂ ಸ್ವಾಗತ ಲೈವ್ಗೆ ಜಾಯ್ನ್ ಆಗಿದ್ದಕ್ಕೆ.
ಸಂತೃಪ್ತಿ ಆತ ಪಾಪ.
ಹ್ಞೂ
ಅಜ್ಜಿ ಕಾಲು ಗಟ್ಟಿ ಬೇಕಂತೆ. ಸಂತೃಪ್ತಿ ಹಾಕ್ಲಾ?
ಹ್ಞೂ
ಇಲ್ಲ ನಿದ್ದೆ ಹಾಕ್ಲಾ?
ಹ್ಞೂ ಅದ ಸಂತೃಪ್ತಿ ಬೇಡ. ಅಲ್ಲೆಲ್ಲ ಟೀ ಪಾತ್ರೆಗಳು ಒಂಚೂರು ಇತ್ತಲ್ಲ, ಎತ್ಬಿಟ್ರೆ ಅದನ್ನು.
ಯಾರು ಇಲ್ಲ.
ನಾಲ್ಕು ಜನ ನೋಡ್ತಾ ಇದ್ದಾರೆ, thank you so much. ನಾಲ್ಕು ಜನ ಲೈಕ್ ಮಾಡಿ.
ಮಾಮ, ಮೂರು.
ಎಲ್ಲಿಂದ ನೋಡ್ತಾ ಇದ್ದೀರಾ ಅಂತ ಒಂದು ಕಮೆಂಟ್ ಹಾಕಿ.
ಬೇಡ ಕೊಟ್ಟಿರೋ ಅಮ್ಮ ಹೇಳಿಲ್ಲ. ಗ್ಯಾಸ್ ಇಲ್ಲ.
ಗ್ಯಾಸ್ ಇಲ್ಲ, ಅಲ್ಲಿ ಇಕ್ಕೋ ಪುಟ. ಮುನಿಯಮ್ಮ, ಮುನಿಯಮ್ಮ, ಲಾಸ್ಟಲ್ಲಿ ಇಕ್ಕೋ, ಅಲ್ಲಿ ಅಂಟಿಸ್ತಾನೆ ನಮ್ಮಮ್ಮ. ವೆಜ್ ರೈಸ್ ಮಾಡಪ್ಪ ಒಂದೆರಡು ಬಟ್ಲು ಮಾಡಿದೆ, ಜನ ಕೇಳ್ತಾರೆ. ಹೋದರೆ ಎಲ್ಲೋಗಿದ್ದೆ ಹುಡುಗ ನಾನು? ಹೋದ್ವಾರ ಎಲ್ಲೂ ಹೋಗಿಲ್ಲ ಅಲ್ಲ? ಹೋದ್ವಾರ ಎಲ್ಲೋಗಿದ್ದೆ ನಾನು? ಹೌದು, ಹೋದ್ವಾರ ನೆನಪೇ ಇಲ್ಲ, ಎಲ್ಲೋಗಿದ್ದೆ ಹೇಳು ನಾನು? ಭಾನುವಾರನಾ? ಸಂಡೇ ಹೋಗಿದ್ದೆ, ಕರೆಕ್ಟ್ ಕರೆಕ್ಟ್.
ಪ್ರದೀಪ್ ಕಡೆ ಕೊಡ್ತೀನಿ, ಪ್ರದೀಪ್ ಕಡೆ ಇಕ್ತೀನಿ, ಪ್ರದೀಪನ್ ಮಾತಾಡ್ತಾನೆ. ನೀವು
ನಮಸ್ಕಾರ ಗಾಯ್ಸ್.
ಕಾಣಿಸ್ತಾ ಇದೆಯಲ್ಲ ನೋಡಿ. ಹಂಗೆ ಬೇಡ, ಬೆಳಕಿಗೆ ಸರಿಯಾಗಿ ಕಾಣಿಸಲ್ಲ. ಹಿಂಗೆ ಇಕ್ಕು. ಹಾಂ,
ಏನೇನು ಟಿಫನ್ ತಿಂದರೆ, ಯಾರ್ಯಾರು ಏನೇನು ಮಾಡ್ತಾ ಇದ್ದೀರಾ ಹೇಳಿ. ಎಲ್ಲ ಸಂಡೇ ಸ್ಪೆಷಲ್ಲು, ಎಲ್ಲ ಸ್ಪೆಷಲ್.
ಸಂಡೇ ಸ್ಪೆಷಲ್.
ಮನೇಲಿ ಇದ್ದೀರಾ, ನಾವು ಮಾತ್ರ ಡ್ಯೂಟಿ ಮಾಡ್ತಾ ಇದ್ದೀರಿ. ನೀವು ಆರಾಮಾಗಿ ತಿನ್ಕೊಂಡು ಮನೇಲಿದ್ದೀರಾ,
ಕೆಲವರು ಎದ್ದಿರ್ತಾರೆ, ಕೆಲವರು ಎದ್ದಿರಲ್ಲ, ಕೆಲವರು ಎದ್ದೇಳಕ್ಕೆ ಯೋಚನೆ ಮಾಡ್ತಾ ಇರ್ತಾರೆ, ಕೆಲವರು ಏನು ತಿನ್ಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ,
ಎದ್ದಿರಲ್ಲ. ಚಿಕನ್ಗೆ ಹೋಗ್ಬೇಕಾ, ಎಲ್ಲೋ ಬೇಕು, ಏನು
ಕೆಲವರು ಮಟನ್ ಚಿಕನ್ ಅಂಗಡಿಗಳಲ್ಲಿ ಲೈನಲ್ಲಿ ಇರ್ತಾರೆ ಅಲ್ವಾ?
ಇಲ್ಲ ಇವತ್ತು ಕಮ್ಮಿ. ಇವಾಗ ಯಾರು ಇವಾಗ ತಿನ್ನಲ್ಲ.
ಯಾಕೆ
ಹಬ್ಬ ಅಲ್ಲ, ಹಬ್ಬ ಆಗೋಗ್ಬಂದು ತಿಂತಾರೆ. ನವರಾತ್ರಿಗಳ
ಕೆಲವರು ತಿಂತಾ ಇರ್ತಾರೆ,
ಮಮ್ಮ ಇಲ್ಲ ಹೆಸ್ರೇನೆಲ್ಲ?
ಒಬ್ಬೊಬ್ರು ತಿಂತಾರೆ ಅಷ್ಟೇ. ಹಾಂ, ಇದ್ರ ಬಾ ಕರ್ಕೊಂಬ.
ಇಲ್ಲ ಹೆಸ್ರೇನಲ್ಲ?
ಇವ್ರದ್ದು ಮೆಡಿಕಲ್ ಸ್ಟೋರ್ ಇದೆ, ಕಾಣಿಸ್ತಾ ಇದ್ದಾಳೆ ನೋಡಲ್ಲಿ.
ಕಾಣಿಸಲ್ಲ. ಹ್ಞೂ ಹ್ಞೂ
ಆಯ್ ಮಾಡ, ಆಯ್ ಮಾಡಲ್ಲಿ, ಆಯ್ ಮಾಡು. ನಮ್ದು ಮೆಡಿಕಲ್ ಸ್ಟೋರ್ ಇದೆ, ಬನ್ನಿ ಮಾತ್ರೆ ಕೊಡ್ತೀನಿ ಅಂತ ಹೇಳು.
ಏ ಮಕ್ಕಳು ತೋರ್ಸಂಗಿಲ್ಲ ಬೇಡ.
ಆ ಹುಡುಗಿ ಹೆಸ್ರೇನು?
ಅವ್ರಿಗೆ ಹೆಸರು
What is that girl name?
ಅವ್ರಿಗೆ ಹೆಸರು Miyav Miyav.
Miyo Miyo tea ಅಲ್ಲಿ ಹೋಯ್ತು, ಮಿಯೋ ಮಿಯೋ.
ಓದು ಅದನ್ನ ಮ್ಯಾವ್ ಮ್ಯಾವ್.
ಹಾಂ, ಇಟ್ಕೊಂಬ ಇದು ಲೋಟ ತೋರ್ಸು.
ಇವಳ ಹೆಸರಿನ ಮೇಲೆ Kittu Kit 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 baby Kit Kit.
ತೋರ್ಸಲ್ಲ. Tea ಮಾಡೋದು ಬರ್ತದ ನಿಂಕೋನಾ? ಬರ್ತಾ ಬರ್ತದೆ, ಅಯ್ಯೋ ಬರ್ತದೆ ಅಂತೆ.
ಹಾ
ಟೀ ಮಾಡೋದು ಬರ್ತದೆ ಅಂತೆ, ನಿಮ್ಗೆ ಬರಲ್ಲ.
ಬರ್ತದೆ. ಕಿಟ್ಟು ಆದ್ಲು. ನಿಂಗೇನು ಮಾಡಕ್ಕೂ ಬರಲ್ಲ.
ಟೀ ಮಾಡ್ತೀಯಲ್ಲ ಮನೇನ? ಏನೇನು ಹಾಕ್ಬೇಕು ಟೀಗೆ? ಟೀಗೆ ಏನೇನು ಹಾಕ್ಬೇಕು?
ಫಸ್ಟ್ ಹಾಲು ಹಾಕ್ಬೇಕು,
ಫಸ್ಟ್ ಹಾಲು ಹಾಕ್ಬೇಕು ಟೀ, ಆಮೇಲೆ
ಆಮೇಲೆ ಸ್ಟವ್ ಮೇಲೆ ಇಕ್ಬೇಕು,
ಸ್ಟವ್ ಮೇಲೆ ಇಕ್ಬೇಕು, ಕರೆಕ್ಟು.
ಸ್ವಲ್ಪ ಐತೆ.
ಆಮೇಲೆ ಏನು ಪುಡಿ?
ಪುಡಿ ಹಾಕ್ಬೇಕು, ಟೀ ಪುಡಿ,
ಟೀ ಪುಡಿ ಹಾಕ್ಬೇಕು. ಆಮೇಲೆ
ಸಕ್ಕರೆ ಹಾಕ್ಬೇಕು,
ಸಕ್ಕರೆ ಹಾಕ್ಬೇಕು,
ಹಾಂ, ಆಮೇಲೆ
ಹಾಲು ಹಾಕ್ಬೇಕು,
ಹಾಲು ಹೇಳಿದ್ಲು,
ಹಾಲು ಹಾಕ್ಬೇಕು,
ನೀರು ಹಾಕ್ಬೇಕು.
ಹಾಲಾಯ್ತು.
ನೀರಿಲ್ಲ.
ಹಾಕಿದ್ರೆ ಹಾಕ್ಬೋದು, ಬಿಟ್ಟರೆ ಬಿಡ್ಬೋದು. ಹೇಳು.
1 ನಿಮಿಷ ಇರಬೇಕು, ಮತ್ತೆ ಕುಡಿಬೇಕು.
ಒಂದ್ ನಿಮಿಷ ಇರ್ಬೇಕು.
1 ನಿಮಿಷ, 5 ನಿಮಿಷ ಬೇಯಿಸ್ಬೇಕು.
ಯಾರ್ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ, ಯಾವ ಊರಿಂದ ನೋಡ್ತಾ ಇದ್ದೀರಾ?
ಕಿಟಿ.
ಕಿಪ್ಪಿ ಕೀರ್ತಿ ಬಂದಿದ್ದಾರೆ, ಇವರೇ ಕಿಪ್ಪಿ ಕೀರ್ತಿ ಅಂತ.
ಕುಕ್ಕರ್ ಐತೆ ಅಷ್ಟೇ, ನಿನ್ನ ಹತ್ರನೇ.
ಇದು ಬಟ್ಲ ಕೆಳಗಡೆ ಇಟ್ಕೊಂಡು ಹೋಗ್ಬಿಡ ಅಷ್ಟೇ, ಏನಿಲ್ಲ. ಹಾಕಿದ್ರೆ ನಮ್ಮ ಆಂಟಿ ಕೊಡ್ತೀನಿ ಬರೋ,
ಹಾಕಿದ್ದಾರೆ. ನಾನೇ ಕೊಡ್ತೀನಿ ಬಿಡು.
ಅಜ್ಜಿಗೂ ಆಂಟಿಗೂ ಕೊಟ್ಟು ಬಾ.
ಅಲ್ಲೇ ಇರ್ಬೇಕು. ಬಿಡು ಕಿಟ್ಟಿ, ಮುನ್ಯಾಪಕ್ಕೆ ಏನೂ ಆಗಲ್ಲ.
ಹಾಂ, ಏನಾಗಲ್ಲ ಏನಾಗಲ್ಲ ಏನಾಗಲ್ಲ.
ಅಮ್ಮ.
ಎತ್ಕೊಳ ಮುನಿಯಮ್ಮ.
ಇವಾಗ ಕೀರ್ತಿ ಊಟ ತಿಂತಾಳೆ.
ಕಿಪ್ಪಿ ಕೀರ್ತಿ ಊಟ ಮಾಡ್ತಾ ಇದ್ದಾಳೆ.
ಕಿಟಿ ಕುಟ್ಟ.
ಮುನಿಯಮ್ಮ ಇವಾಗ ಮುನಿಯಮ್ಮ ಚಲೋ ಊಟ ಕೊಟ್ಟಿದ್ದಾರೆ, ನೋಡ್ಕೊಳ್ಳಿ. ಅದು ನೋಡ್ಕೊ ಕಸ್ಟಮರ ವಿಡಿಯೋ ಇದ್ದಾರೆ. ಯಾರು ನೋಡ್ತಾ ಇಲ್ಲ, ಯಾರು ಕಮೆಂಟ್ ಮಾಡ್ತಾ ಇಲ್ಲ, ಹೋಗಪ್ಪ ಎಂಡ್ ಮಾಡೋಣ ವಿಡಿಯೋ. ನೀನ ಮಾತಾಡ್ಕೋ ಹೋಗಪ್ಪ, ನಮ್ಮ ಮಾವ ಕೊಡ್ತೀನಿ ಇವಾಗ.
ಬೇಜಾರಾಗುತ್ತಾ?
ಯಾರು ನೋಡ್ತಾ ಇಲ್ಲ, ಕಮೆಂಟ್ ಮಾಡ್ತಾರೆ. ಉಗುರು ಕಟ್ ಮಾಡೋದು ಕೊಡ.
ನಾನು ಕಟ್ ಮಾಡು. ಜನ ನೋಡಿ ಕಮೆಂಟ್ ಮಾಡಿದ್ರೆ ನಮ್ಮ ಮಾತಾಡೋಕೆ ಇಂಟ್ರೆಸ್ಟ್ ಅಲ್ವಾ?
ಯಾವ್ದನ್ನ ಹಾಕೋ. ನೀನು ಬೆಳಗ್ಗೆ 6 ಗಂಟೆಗೆ ಹೊರಟೋಯ್ತಲ್ಲ ಅದಕ್ಕೆ
ಟೈಮನ್ನು ಇದಕ್ಕೆ ಹೋಗ್ತಾನೆ ಚರ್ಚಿಗೆ.
ಚರ್ಚೆಯನ್ನ.
ಚರ್ಚೆ. ಸೊ ಇಷ್ಟೇ ಇವತ್ತು ಲೈವ್ ಎಂಡ್ ಮಾಡ್ತಾ ಇದ್ದೀನಿ. Thank you so much. ಯಾರ್ಯಾರು ಬಂದರು ನೋಡಿದ್ರಿ ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋದು ಸಬ್ಸ್ಕ್ರೈಬ್. ಮುಂದಿನ ವಿಡಿಯೋದಲ್ಲಿ ಸಿಗುವ. ಜೈ ಹಿಂದ್, ಜೈ ಕರ್ನಾಟಕ.